उत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यम्।
ಭಕ್ತಿ ಕುಸುಮಾರ್ಪಿಸುವೆ ಮಾರುತೇಶನೇ, ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ. ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ. ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ, ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ. ಭಕ್ತಿ ಕುಸುಮ ಅರ್ಪಿಸುವೆ. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು. ರಾಮನಾಮ ಜಪಿಸಿ ಜಪಿಸಿ ಜಯವ ತಂದೆ ನೀನು. ಸೀತಾ ಮಾತೆಯ ಸುತನೇ ನಮಿಸುವೆ ನಿನಗೆ. ಸೀತಾ ಮಾತೆಯ ಸುತನೇ ನಮಿಸುವೆ ನಿನಗೆ. ಚೂಡಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು. ಚೂಡಮಣಿ ರತ್ನವನ್ನು ತಾಯಿಗೆ ಕೊಟ್ಟವನು, ಬೆಟ್ಟವನ್ನು ಕೈಯಲ್ಲಿ ಇಟ್ಟ ಧೀರ ಹನುಮನು, ಬೆಟ್ಟವನ್ನು ಕೈಯಲ್ಲಿ ಇಟ್ಟ ಧೀರ ಹನುಮನು. ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ. ತರುನೂರ ಗ್ರಾಮದೊಡೆಯ ಶರಣು ಎನ್ನುವೆ, ತರುನೂರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ಹಾನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಹಾನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂದರಿಗೆ ಬೆಳಕನ್ನು ನೀಡಿರುವನೇ, ಅಂದರಿಗೆ ಬೆಳಕನ್ನು ನೀಡಿರುವನೇ. ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ. ತರುನೂರ ಗ್ರಾಮದೊಡೆಯ ಶರಣು ಎನ್ನುವೆ, ತರುನೂರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ. ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ, ಬಸವ ಬಸವ ಎನ್ನುತ್ತಾ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ. ಕೃಷ್ಣಾ ನದಿ ಮಲಪ್ರಭಾವಂತು ಸೇರಿತು, ಕೃಷ್ಣಾ ನದಿ ಮಲಪ್ರಭಾವಂತು ಸೇರಿತು, ಕೂಡಲ ಸಂಗಮ ಶರಣು ಎನ್ನುವೆ, ಕೂಡಲ ಸಂಗಮ ಶರಣು ಎನ್ನುವೆ. ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ. ತರುನೂರ ಗ್ರಾಮದೊಡೆಯ ಶರಣು ಎನ್ನುವೆ, ತರುನೂರ ಗ್ರಾಮದೊಡೆಯ ಶರಣು ಎನ್ನುವೆ, ಭಕ್ತಿ ಕುಸುಮ ಅರ್ಪಿಸುವೆ.
ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಗುರುವನ್ನೇ ಮೀರಿಸಿದ ಶಿಷ್ಯನಾದನು. ಗುರುವನ್ನೇ ಮೀರಿಸಿದ ಶಿಷ್ಯನಾದನು. ಸಂಗೀತ ಸಾಹಿತ್ಯ ತಿಳಿಸಿದವನು. ಅಂತರಿಗೆ ಬೆಳಕನ್ನು ನೀಡಿರುವನು. ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಪುಟ್ಟರಾಜನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ, ಭಕ್ತಿ ಕುಸುಮ ಅರ್ಪಿಸುವೆ ಮಾರುತೇಶನೇ. ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ, ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ, ತರುಣೂರ ಗ್ರಾಮದೊಡೆಯ ಶರಣು ಎನ್ನುವೆ. ದೇವ ಮಾರುತೇಶ್ವರನೇ, ಹೇ ದೇವ ಜಗದ ರಕ್ಷಕನೇ, ಈ ಭೂಮಂಡಲದಲ್ಲಿ ವಾಸಿಸುವ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನ ನೀಡುವ ಪರಮಾತ್ಮನು ನೀನು ಅಂದ ಹಾಗೆ ಈ ವರ್ಷ ರೈತರಿಗೆ ಮಳೆ ಬೆಳೆ ಇಲ್ಲದೆ ಕಂಗಲಾಗಿ ಅನ್ನ ನೀರು ಇಲ್ಲದೆ ಬಂದು ಪ್ರಸಂಗ ಒದಗಿದೆ ನಮ್ಮ ಪರಿಸ್ಥಿತಿಯಲ್ಲಿ. ಅಂದ ಹಾಗೆ ಈ ವರ್ಷ ಮಳೆ ಚೆನ್ನಾಗಿ ಚೆನ್ನಾಗಾಗಲಿ, ರೈತರ ಬೆಳೆದ ರೈತರಲ್ಲಿ ಯಾವುದನ್ನು ತಿಳಿಯದೆ ರೈತರನ್ನು ವರ್ಣಿಸುವ ಭಾರ ನಿನ್ನದೇ ಕುಡಿದೆ ತಂದೆ, ನಿನ್ನದೇ ಕುಡಿದೆ. ನಿನಗೆ ಸೆರಗು
ಗೀತಾ, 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 ಗೀತಾ.
ಬನ್ನಿ ಸ್ವಾಮಿ, ಈಗ ಬಂದ್ರ?
ಮುಂಜಾನೆ ಶುಭ ಎಲ್ಲಿ ದೇವರಿಗೆ ಏನೆಂದು ಬೇಡಿಕೊಳ್ಳುತ್ತಿರುವೆ?
ರೀ ಏನೇ ಇಲ್ಲ ರೀ, ನನ್ನ ಪತಿ ದೇವರಿಗೆ ನೂರು ವರ್ಷ ಆಯಸ್ಸು ಕೊಟ್ಟು ಕಾಪಾಡಿ ಎಂದು ಆ ದೇವರಲ್ಲೇ ಬೇಡಿಕೊಂಡೆ. ಯಾಕಂದ್ರೆ ಇಂದು ನಮ್ಮ ಊರಲ್ಲಿ ಮಾರುತೇಶ್ವರ ಹೋಗಳಿ ಅಲ್ವೇ, ಅದಕ್ಕಾಗಿ ಆ ನನ್ನ ಮನೆ ದೇವರಿಗೆ ನಾನು ಪೂಜೆ ಮಾಡ್ತಾ ಇದ್ದೆ. ತೆಗೆದುಕೊಳ್ಳಿ ಸ್ವಾಮಿ ಆ ದೇವರ ಪ್ರಸಾದವನ್ನು. ಅಂದ ಹಾಗೆ ನನಗೆ ನೂರು ವರ್ಷ ಆಯ ಆಯಸ್ಸಾಗಲೆಂದು ಸುಮಂಗಲಿಯಾಗಿ ಬಾಳಲೆಂದು ನನಗೆ ಆಶೀರ್ವಾದ ಮಾಡಿತ್ತು.
ಎಷ್ಟು ಸುಂದರವಾಗಿ ಕಾಣ್ತಿರುವೆ ಗೊತ್ತಾ?
ಹೇಗೆ ಕಾಣುತ್ತಿರುವೆ?
ಆ ದೇವಲೋಕದ ಅಪ್ಸರಿ ದರೆಗಿಳಿದ ಬಂದಾಗಿದೆ ನಿನ್ನ ಚೆಲವು.
ಏನ್ರಿ ನೀವೇನು ಕಮ್ಮಿನಾ? ಶ್ರೀರಾಮಚಂದ್ರನಂತೆ ಆಕಾಶದಲ್ಲಿ ಹೊಳೆಯುವ ಹುಣ್ಣಿಮೆಯ ಚಂದ್ರನಂತೆ ಹಾಗೆ ಕಾಣುವಿರಾ ನೀವು?
ನೀ- ನೀನು ಹೇಗೆ ಕಾಣ್ತೀಯ ಗೊತ್ತಾ? ಮಳೆಗಾಲದಲ್ಲಿ ಭೂಮಿ ತಾಯಿ ಹಚ್ಚು ಹಸುರು ಆಗಿ ಬೆಳೆದು ನಿಂತ ಹಾಲಿನ ಗೆಣಿಯಂತೆ, ಭಕ್ತಿಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮನಂತೆ ನಿನ್ನನ್ನು ಪಡೆದು ನಾನೇ ಧನ್ಯ. ಜೀವನದಲ್ಲಿ ಒಳ್ಳೆ ಹೆಂಡತಿ ಸಿಗಬೇಕಾದರೆ ಆ ಗುರು ಹಿರಿಯರ ಆಶೀರ್ವಾದ ಬೇಕೇ ಬೇಕು.
ಅಲ್ಲರಿ, ಬರೀ ಬನ್ನಿಸುವ ವೇಳೆಗಾಗಿ ಕಾಲ ಕಳೆಯುವರು, ಅತ್ತಿಗೆ ಹಸಿದ ಹೊಟ್ಟೆಗೆ ಏನಾದರೂ ಉಣಬಡಿಸುವಿರೋ? ಬನ್ರಿ ಒಳಗೆ ಊಟ ಮಾಡುವರಂತೆ.
ನೀನೇ ಹಸಿಯನ್ನು ಇಂಗಿಸಿಬಿಟ್ಟಿಯಲ್ಲ ಗೀತಾ. ಶ್ರೀಮಂತರ ಮಗಳಾಗಿ ಈ ಬಡವನ ಕೈ ಹಿಡಿದು ಜೀವನದಲ್ಲಿ ಏನು ಸುಖ ಬಯಸಿದೆ?
ಅಲ್ಲರಿ, ಶ್ರೀಮಂತಿಗೆ ಹೃದಯ ನಿಮ್ಮಲ್ಲಿರುವಾಗ ಆ ಶ್ರೀಮಂತಿಗೆ ನಮಗೆ ಯಾಕೆ ಬೇಕ್ರಿ? ಎಣ್ಣೆಗೆ ಇರುವುದು ಶ್ರೀಮಂತಿಕೆ ಅಲ್ಲ ರೀ, ಶ್ರೀಮಂತಿಕೆ ಅಲ್ಲ. ಶ್ರೀಮಂತಿಕೆಯಿಂದ ಹೋಗಬಹುದು, ನಾಳೆ ಬರಬಹುದು. ಆದರೆ ಆ ಹೆಣ್ಣಿನ ಆಸೆಯನ್ನು ಪೂರೈಸುವ ಆ ಶ್ರೀಮಂತಿಕೆ ನಿಮ್ಮಲ್ಲಿದೆ ಅಂದಾಗ ಆ ಶ್ರೀಮಂತಿಕೆ ನಮಗೆ ಯಾಕೆ ಬೇಕ್ರಿ? ಅಂದ ಹಾಗೆ ನಾನು ಕಾಲೇಜು ಕಲಿಯುವಾಗ ಸಾಕಷ್ಟು ಶ್ರೀಮಂತರು ಪ್ರೀತಿಸಿ ನಾನು ಮದುವೆ ಆಗಬಹುದಿತ್ತು. ಯಾಕೆ ಗೊತ್ತಾ? ನಿಮ್ಮಂತ ಒಳ್ಳೆ ರೈತನನ್ನು ಪ್ರೀತಿಸಿ ಮದುವೆ ಮಾಡಿಕೊಂಡು ಜೀವನ ನಡೆಸಬೇಕೆಂತ ನಾನು ನಿಮ್ಮನ್ನು ಪ್ರೀತಿಸಿ ಮದುವೆ ಮಾಡಿಕೊಂಡು ಬಂದೆ. ಈ ರೈತರಿಗಾಗಿ ಬೇವರು ಸುರಿಸಿ ದುಡಿಯುತ್ತಿರುವಾಗ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನ ನೀಡುವ ಅನ್ನದಾತನು ನೀವಾದರೆ ತಾನೇ.
ವಾವ್, ಎಂಥ ಆದರ್ಶ ನಾರಿಯ ನೀನು! ಮೆಚ್ಚಿಕೊಂಡೇ ನಿನ್ನ ಶ್ರೀಮಂತಿಕೆ ಹೃದಯವನ್ನು. ಒಬ್ಬ ರೈತ ಭೂಮಿ ತಾಯಿ ಸೇವೆ ಮಾಡಿ ಬರಬೇಕಾದರೆ ಆದರ್ಶ ಸ್ತ್ರೀ ಇರಲೇಬೇಕು. ಯಾಕೆಂದರೆ ಹಗಲಿರುಳು ಮಳೆ ಬಿಸಿಲು ಎನ್ನದೆ ದುಡಿದು ಮನೆಗೆ ಬಂದರೆ ಹಸಿದ ಹೊಟ್ಟಿಗೆ ಋಣ ಬಡಿಸುವ ನಾರಿ ಇದ್ದರೆ ಅದ ಹೆಣ್ಣಿಗೆ ಶ್ರೀಮಂತಿಕೆ.
ಹೌದ್ರಿ, ನಿಮ್ಮ ಮಾತು ಸತ್ಯವೇ ಆಗಿದೆ. ಎನ್ನ ಮಕ್ಕಳು ತಿಳಿದುಕೊಂಡು ನಡೆದರೆ ಸಂಸಾರವು ಸುಗಮವಾಗಿ ಸಾಗಬಹುದು. ಅದೇ ನಿಮ್ಮಂತಹ ಆದರ್ಶ ವ್ಯಕ್ತಿ ದೇಶಕ್ಕಾಗಿ ಅನ್ನ ಹಾಕುವ ರೈತನಿಗೆ ಅನ್ನದಾತನಾದರೆ ಅಷ್ಟೇ ಸಾಕ್ರಿ ನನಗೆ. ಅಷ್ಟೇ ಅಲ್ಲ, ನಿಮ್ಮ ತಮ್ಮ ದೊಡ್ಡ ಡಾಕ್ಟರ್ನ ಹಾಕಿ ಈ ಊರ ಜನರ ಸೇವೆ ಮಾಡಿ ಈ ನಿಮ್ಮ ಕೀರ್ತಿ ಗಗನಕ್ಕೆ ಎತ್ತರಕ್ಕೆ ಆದ್ರೆ ಅಷ್ಟೇ ಸಾಕ್ರಿ ನಮಗೆ. ಈ ಶ್ರೀಮಂತಿಕೆ ಇಷ್ಟೇ ಸಾಕು.
ಗೀತಾ, ನಿನ್ನ ಮುತ್ತಿನಂತ ಮಾತು ಕೇಳಿದರೆ ನನ್ನ ಹೊಟ್ಟೆ ತುಂಬಿದಂತೆ ಆಯಿತು. ನಿನ್ನನ್ನು ಪಡೆದು ಪೂರ್ವಜನ್ಮದ ಪುಣ್ಯ, ಹಾಗೆ ನಮ್ಮ ತಂದೆ ತಾಯಿಯರ ಆಶೀರ್ವಾದ ಕೂಡ. ಗೀತಾ, ಬರೀ ಬಾಯಿ ಮಧ್ಯದಿಂದ ಮಾತನಾಡಿದರೆ ಈ ಹೃದಯಕ್ಕೆ ಎಲ್ಲಿಂದ ಬರೀಕೆ ಪ್ರೀತಿ?
ಹೌದಾ? ಈಗ ನಾನು ಏನ್ ಮಾಡ್ಬೇಕು?
ಒಂದು ಸಿಂಹದ ಮುತ್ತು.
ಏನ್ರಿ ಮುತ್ತ? ಚೀ ಹೋಗ್ರಿ, ನನಗೆ ನಾಚಿಕೆ ಆಗುತ್ತೆ.
ಹಾಗಾದರೆ ನನಗೆ ಹಾಗಾದರೆ ನನಗೆ ಹೊಟ್ಟೆ ಹಸಿವಿಲ್ಲ, ನೀನೇ ಹೋಗಿ ಊಟ ಮಾಡೋಗು.
ಹಾ, ಅಯ್ಯೋ, ನನಗೆ ಗೊತ್ತಿಲ್ಲವೇನ್ರಿ? ನೀವೇನಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಆಹಾ, ಬರೀ ಬಾಯಿ ಮಾತಿಂದ ಬರುವುದಿಲ್ಲ, ಒಂದು ಸಿಂಹದ ಮುತ್ತು.
ಹಾ ಹಾ ಮತ್ತೆ ಹೌದಾ? ಹಾಗಾದ್ರೆ ನೀವು ಕಣ್ಣು ಮುಚ್ಕೊಳ್ಳಿರಿ, ನಾನೇ ಬಂದು ನಿಮಗೆ ಮುತ್ತು ಕೊಡುತ್ತೇನೆ. ಕಣ್ಣು ಮುಚ್ಕೊಳ್ಳಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಗೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನೇಡು ನೀನೇಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಗೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಗೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ
ಉಸಿರಾದೆ ನೀ ನೀಡು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ಈ ಬಂದು ಬಾಳೆಲ್ಲ ಬೆಳಕಾಯಿತು. ಓ ಲಾ ಲಾ ಲಾ. ಕನಸೆಲ್ಲವೂ ನನಸಾಯಿತು, ಈ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಬಾಳ ಪಯಣಕ್ಕೆ ಜೊತೆಯಾದನೆ. ಈ ಪ್ರೇಮದ ಕವಿ ಕಲ್ಪನೆ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಸೇರಿದ ಹಾಗೆ, ಅಂತರಾಳದಲ್ಲಿ ನಿನ್ನ ನೂರು ನೆನಪುಗಳು ಕೇಳು, ನನ್ನ ಆಳದಲ್ಲಿ ನಿನ್ನ ನೂರು ನೆನಪುಗಳು ಕೇಳು. ಏನು ಬಾಹೋ ಏನು ಮೋಹ ಏನು ಮಾಡಲೀಗ ಅನುರಾಗದ ಹೊಸ ಆನಂದವೋ, ಓ,
ಅನುರಾಗದ
ನಮ್ಮ ಅನುಬಂಧವೋ.
ಹೂವಾಗಿ ಮನಜೇನಾಗಿ, ಹೂವಾಗಿ ತನುಜೇನಾಗಿ, ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಎಲೆ ಎಲೆಯಾಗಿ. ಸಿಹಿ ಮುತ್ತಿನ ಗಡಿಗೆ ನೀ ಬಾರವ ಸನಿಹಕ್ಕೆ. ಲಾ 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 ಏ ಹೇ.
ಹಾ ಗೀತಾ, ನಾನು ತೋಟದ ಮನೆ ಕಡೆ ಹೋಗಿ ಬರ್ತೇನೆ. ಬರುವೊಳಗಾಗಿ ಬಿಸಿ ಬಿಸಿ ಅಡಿಗೆ ಅಡಿಗೆಯನ್ನು ತಯಾರು ಮಾಡಿಡು. ಬಂದ ಮೇಲೆ ಇಬ್ಬರು ಊಟವನ್ನು ಮಾಡೋಣ.
ಆಯ್ತ್ರಿ, ಆದಷ್ಟು ಬೇಗ ಬಂದ್ಬಿಡಿ. ಗಂಡ ಅಂದ್ರೆ ಹೀಗಿರಬೇಕು, ಪ್ರೀತಿಯಲ್ಲಿ ನಡೆ ನುಡಿ ಅಂದರೆ. ಇಂಥ ಗಂಡನ ಪಡೆಯಬೇಕಾದ್ರೆ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕೋ ಏನು. ಪತಿಯೇ ದೇವರೆಂದು ನಂಬಿರುವ ಈ ನಮ್ಮ ಸಂಸಾರವನ್ನು ಸುಖದ ಸಾಗರದಲ್ಲಿ ಬೆಳಗುತ್ತಿದೆ. ಅಂದಾಗೆ ಜೋಡಿ ಹುಲಿಗಳಂತಿರುವ ಅಣ್ಣ ತಮ್ಮಂದರಲ್ಲಿ ಭೇದ ಭಾವ ಬರದ ಹಾಗೆ ಕಾಪಾಡೋ ಭಾರ ನಿನ್ನದೇ ಕೂಡಿದೆ ತಂದೆ, ನಿನ್ನದೇ ಕೂಡಿದೆ. ಅಷ್ಟೇ ಅಲ್ಲ, ಅಣ್ಣ ತಮ್ಮಂದರಲ್ಲಿ ಯಾವ ದುಷ್ಟ ಕಣ್ಣುಗಳು ಅವ್ರ ಮೇಲೆ ಬೀಳದಂತೆ, ಬಿದ್ದರೆ ಅದೇ ಹಂತವಾಗಿ ಕಾಣುವ ಸುಂದರವಾದ ಒಂದು ಹೆಣ್ಣನ್ನು ಬನ್ನಿಸಿದರೆ ಅದೇ ಒಂದು ಹೆಣ್ಣು ಬೆಳಕಿ ಯಾವುದನ್ನ ತಿಳಿಯದೆ ಕಾಮುಕರ ಕಲಿಯುಗದಲ್ಲಿ ಕಾರ್ಬಾರ್ಗಳು ಹೆಚ್ಚಾಗಿದ್ದಾರೆ ಈಗಿನ ಸಮಾಜದಲ್ಲಿ. ಅಂದಾಗೆ ರಾಮ ಲಕ್ಷ್ಮಣ ಅಂತ ಇರುವ ನನ್ನ ಮೈದನರು ಅವ್ರಿಗೆ ಯಾವ ಕಷ್ಟ ಬರದ ಹಾಗೆ ಕಾಪಾಡೋ ಭಾರ ನಿನ್ನದೇ ಕುಡಿದಿ ತಂದೆ, ನಿನಗೆ ಸೆರೆಗೊಟ್ಟು ಬೇಡಿಕೊಳ್ಳುತ್ತೇನೆ.